atm ದರೋಡೆಕೋರರು ಗುಂಡಿನ ದಾಳಿ ನಡೆಸಿದ ಸಂದರ್ಭದಲ್ಲಿ ಮೃತರಾಗಿದ್ದಂಥ ವ್ಯಕ್ತಿ ವೆಂಕಟೇಶ್ ಇದ್ದಾರಲ್ಲ, ಅವರ ಅಣ್ಣ ಕಣ್ಣೀರಿಟ್ಟಿದ್ದಾರೆ. ಅವನನ್ನು ತಮ್ಮನನ್ನು ನೆನೆದು ಭಾವುಕರಾಗಿದ್ದಾರೆ. ಬೀದರ್ನಲ್ಲಿ atm ದರೋಡೆಗೆ ಬಂದಂಥ ಸಂದರ್ಭದಲ್ಲಿ ಗುಂಡಿನ ದಾಳಿಯಾಗಿತ್ತು. ಗಿರಿ ವೆಂಕಟೇಶ್ ಸಾವನ್ನಪ್ಪಿದ್ದ. ಗಿರಿ ವೆಂಕಟೇಶ್ ಅವರ ಸಹೋದರ ನಾಗರಾಜ್ ಮಾತನಾಡಿದ್ದಾರೆ. ಬಹಳ ವರ್ಷಗಳಿಂದ ಕೆಲಸ ಮಾಡ್ತಿದ್ದ, ಕನಸು ಕಟ್ಕೊಂಡಿದ್ದ, ಜೊತೆಗೆ ತಂಗಿ ಮದುವೆ ಮಾಡಿಕೊಂಡು ತಾನೂ ಮದುವೆ ಆಗ್ತೀನಿ ಅಂತ ಹೇಳ್ಕೊಂಡಿದ್ದ. ಬಟ್ ಕೆಲವೊಂದು ಕಡೆ ಹೀಗೆ ದಾಳಿಯಾಗಿದೆ, ಫೈರಿಂಗ್ ಆಗಿದೆ ಅಂದ ತಕ್ಷಣ ನನ್ನ ಕೈಕಾಲೇ ತಣ್ಣಗಾದ್ವು ಅಂತ ಹೇಳಿ ಕಣ್ಣೀರು ಹಾಕಿದ್ದಾರೆ.
ಸರ್, ನನಗೂ ಗೊತ್ತಿದ್ದಿಲ್ಲ. ನನಗೆ ಫೋನ್ ಮಾಡಿದ್ರೆ ನಮ್ಮ ಫ್ರೆಂಡು ನನಗೆ ಅಲ್ಲಿಂದ. ಅವನ ATMದಾಗ ಕೆಲಸ ಮಾಡ್ತಾನೆ ಸರ್ ಅವ, ಗಿರಿ ವೆಂಕಟೇಶ್ ಅಂತ ಹೇಳಿ. ಅವ ಹಿಂಗೆ ಫೈರಿಂಗ್ ಆಗ್ಯದ ಅಂತೇಳಿ ಹೇಳೋದನು, ಯಾವ ಗಾಡಿಯಾಗ ಇರ್ತಾನಂತಲೇ ನನಗೆ ಕೈಕಾಲು ತಣ್ಣಗೆ ಅದು ಸರ್. ಅದು ಹಿಂದಿನ ಸರಿ ಗುರ್ತಾಯ್ತು ನನ್ನ ತಮ್ಮ ಅಂತೇಳಿ. ನನಗೆ ತಮ್ಮ ಕಳ್ಕೊಂಡ್ಬಿಟ್ಟಿನಿ ಸರ್. ನಾನು ಭಾಳ ತುಂಬ ದುಃಖದಾಗಿದ್ದೀನಿ. ನಾ ಹೇಳೋದು ಏನಿಲ್ಲ ನನಗೆ ಸರ್. ನನ್ನ ತಮ್ಮ ಸುಮಾರು ವರ್ಷಲಿಂದ ಮಾಡ್ತಾನೆ ಸರ್ ಅವ.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತೀವಿ?
ಈಗ ಮದುವೆ ಇಲ್ಲ ಸರ್, ಅದೇ ಒಂಥರ ಬೇಜಾರಾಗ್ಲ.
ಮದುವೆ ಎಲ್ಲ ಆಗಿತ್ತು? ಯಾವ ಮದುವೆ ಈ ವರ್ಷ ಏನು?
ಮದುವೆ ಇದ್ದಿಲ್ಲ ಸರ್, ಮಾಡ್ಬೇಕಂದಿದ್ದೆವು. ಈ ಮನೆ ಎಲ್ಲ ಸಮಸ್ಯೆ ನಮ್ದಿತ್ತು. ಇದು ಮದುವೆ ಮಾಡೋಣ ಅಂದಿದ್ದೆವು, ಲೇಟ್ ಆಗಲಿ ಅಂತೇಳಿ ನಮ್ಮ ತಂಗಿ ಮಾಡಿದ್ಮೇಲೆ ಮಾಡ್ಕೋತೀನಿ ಅಂತೇಳಿ ಅದು ಲೇಟ್ ಆಯಿತು, ಮಾಡಿಲ್ಲ ಸರ್.
ಆದಾಗ ಯಾರು
ನಾನು ಹೋಗ್ತಾ ಇದ್ದೆ ಡ್ಯೂಟಿಗೆ, ನನಗೆ ಎದುರುಗಡೆ ಬಂದನು. ನಾನು ಬಿಟ್ಟು ಹೋಗಿದ್ದ, ನಾನು ಬಿಟ್ಟು ಹೋದ್ರೆ ಬಂದಿದ್ದು ಸರ್. ನನಗೆ ನನ್ನ ATM ಅದು ತಗೊಳಕ್ಕೆ ನನ್ನ ಮನೆಗೆ ಬಂದಾಗ ನನಗೆ ಅದು ಲಾಸ್ಟ್ ಭೇಟಿ ನನಗೆ.
ಹೋಗಿದ್ರಿ?
ನಾ ಬಿಟ್ಟು ಹೋಗಿದ್ದ, ಅವ ಬಂದಿನ ನಮ್ಮ ಮನೆ ಪಕ್ಕ ಬಾಜು ನಮ್ಮ ಜಿತಿಂದರ್ ಅಂತ ಹೇಳಿ ಇವ್ರ ಇವ್ನಿಗೆ ಕರ್ಕೊಂಡು ಹೊಲ ಬಂದಿನ. ಅವರು ಅದು ATMದಾಗೆ ಮಾಡ್ತಾರೆ. ಅಣ್ಣ ಈಗ ನಡೆದಿದೆ ನಂದನು ಅದು ಲಾಸ್ಟ್ ನೋಡಿ ಸರ್. ನಮ್ಮ ಮಾರಿನೊಳಗೆ ಬಂದಂಗೆ ಆಗ್ಯದ. ಚಿದ್ರಿ ಇರ್ತೀನಿ ಸರ್, ಜನತಾ ಕಾಲೋನಿ ಗಿರಿ ಗಿರಿನ ಸರ್.
ಏನಾರ ಹೇಳ್ತಿದ್ದ ಜೀವನದ ಬಗ್ಗೆ, ಕುಟುಂಬದ ಬಗ್ಗೆ?
ನನಗೆ ಅವ ಭಾಳ ಹೆಲ್ಪ್ ಇದ್ದ ಸರ್. ನನಗೆ ಸಿಕ್ಕಾಪಟ್ಟೆ ನನ್ನ ತಮ್ಮ ನನಗೆ 24 ಗಂಟೆ ಬರೀ ನನ್ನ ತಮ್ಮ ನನಗೆ ಭಾಳ ಕೇಳ್ತಾ ಇರ್ತೀನಿ. ನನಗೆ ಭಾಳ ನನಗೆ ಕೇಳೋ ಕಾಳಜಿ ಮಾಡೋನೇ ಅವ ನನ್ನ ತಮ್ಮ. ನನ್ನ ಮಕ್ಕಳು 24 ಗಂಟೆ ಹಿಂಗೆ ನೋಡಿ ನನ್ನ ಮಕ್ಳಿಗೆ ಕುನಾದನ ಏನು ಹೇಳಿ ನನಗೆ ಸರ್. ಇದು ಹೇಳ್ತೀನಿ ಸಾಕು, ನನಗೆ ಹೆಚ್ಚಿಗೆ ಹೇಳೋದು ಇಷ್ಟ ಇಲ್ಲ ಸರ್. ನನಗೂ ಗೊತ್ತಿದ್ದಿಲ್ಲ, ನನಗೆ ಫೋನ್ ಮಾಡಿದೆ.